ಗೋವನು ಕಂಡೀರಾ, ಸುರಧೇನುವ ಕಂಡೀರಾ. ಹೌದು ಸ್ನೇಹಿತರೆ, ನಾನು ಯಾಕೆ ಈ ಪದ್ಯವನ್ನು ಹೇಳ್ತಾ ಇದ್ದೇನೆ ಅಂತ ತಮ್ನೈಲನ್ನು ನೋಡಿದಾಗಲೇ ನಿಮಗೆ ಅರ್ಥ ಆಗಿರಬಹುದು. ಹೌದು, ಬಜಕೋಡ್ಲಲ್ಲಿರುವಂತಹ ಅಮೃತಧಾರಾ ಗೋಶಾಲೆಗೆ ನಾನು ಬಂದಿದ್ದೇನೆ. ಇಲ್ಲಿ ಪಕ್ಕದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಹಾಗಾಗಿ ಬಂದದ್ದು. ಈ ಗೋಶಾಲೆಯ ವಿಡಿಯೋ ಮಾಡುವ ಉದ್ದೇಶ ಇರಲಿಲ್ಲ, ಆದರೆ ಇಲ್ಲಿಗೆ ಬಂದಾಗ ಇಲ್ಲಿಯ ಸ್ವಚ್ಛತೆ, ಸುವ್ಯವಸ್ಥೆಯನ್ನು ನೋಡಿದಾಗ ಈ ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆ ಹಂಚಿಕೊಳ್ಳುವ ಮನಸ್ಸಾಯಿತು. ಹಾಗಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಮಸ್ತೆ, Aadya bhat ಯೂಟ್ಯೂಬ್ ಚಾನಲಿಗೆ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಜಕೋಡ್ಲು ಅಮೃತಧಾರಾ ಗೋಶಾಲೆಯ ಒಂದು ಕಿರು ಪರಿಚಯವನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. 2004ರಲ್ಲಿ ಬಜಕೋಡ್ಲು ಶ್ರೀ ಮಹಾಲಿಂಗೇಶ್ವರ ದೇವರ ಸಮೀಪ ಶ್ರೀ ಶ್ರೀ ರಾಘವೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಗೋಶಾಲೆ ಉದ್ಘಾಟನೆಯಾಯಿತು. ಪ್ರಾರಂಭದ ಹಂತದಲ್ಲಿ 10ರಿಂದ 15ರಷ್ಟೇ ಹಸುಗಳಿದ್ದವು. ಆದರೆ ಈಗ ಇಲ್ಲಿ ಒಂದು 90ರಿಂದ 100ರ ಸಂಖ್ಯೆಯಲ್ಲಿ ಹಸುಗಳಿವೆ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂದರೆ, 2012ರಲ್ಲಿ ಇದಕ್ಕೆ ಒಂದು ಪ್ರಶಸ್ತಿ ಕೂಡ ಸಿಕ್ಕಿದೆ. ಅಲ್ಲದೆ ಇದರ ಪ್ರಮುಖವಾಗಿ ಇಲ್ಲಿ ಊರ ಹಸುಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಕಾಣಸಿಗ್ತದೆ. ಇಲ್ಲಿರುವುದೆಲ್ಲ ಊರ ಹಸುಗಳೇ. ಊರ ಹಸುವಿನ ಹಾಲು, ಮೊಸರು, ತುಪ್ಪ, ಹಾಗೆಯೇ ಗೋಮೂತ್ರ ಆಗಿರಬಹುದು, ವಿಭೂತಿ ಎಲ್ಲದಕ್ಕೂ ಕೂಡ ಒಂದು ಮಹತ್ತರವಾದ ಸ್ಥಾನ ಇದೆ. ಹಾಗೆ ಇದರ ಸಗಣಿಯನ್ನು ಸುಟ್ಟು ಮಾಡಿದಂತಹ ವಿಭೂತಿ ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಹಾಗೆ ಇದರ ಹಾಲು, ಮೊಸರು, ತುಪ್ಪದಲ್ಲಿ ಹಾಗೆ ಗೋಮೂತ್ರದಲ್ಲಿ ಕೂಡ ಔಷಧೀಯ ಗುಣಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ ಅನ್ನುವಂತಹ ಮಾತು ಕೂಡ ಇದೆ. ಊರಿನಲ್ಲಿ ಯಾರಿಗಾದರೂ ಗಂಡು ಹಸುಗಳನ್ನು ಸಾಕಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಹಾಗೆ ಕೆಲವು ಅಶಕ್ತ ಹಸುಗಳನ್ನು ಕೂಡ ಇಲ್ಲಿ ತಂದು ಬಿಟ್ಟು ಹೋಗ್ತಾರೆ. ಇಲ್ಲಿ ಒಬ್ಬರು ಮಾತಾಡಲಿಕ್ಕೆ ಸಿಕ್ಕಿದ್ರು. ಅವರು ಇಲ್ಲಿಯ ಗೋಶಾಲೆಯ ಕೆಲವು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಆ ಮಾಹಿತಿಯನ್ನು ನಾನು ನಿಮ್ಮ ಜೊತೆ
ಇಲ್ಲಿಗೆ 2015ರಲ್ಲಿ ಬಂದದ್ದು.
ಹಂಚಿಕೊಳ್ತಾ ಇದ್ದೇನೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೀರೆಲ್ಲ ಕುಡಿತಾ ಇದೆ ಹಸುಗಳು ಅಂತ.
ಹಾಗೆಲ್ಲ ಇಲ್ಲಿ ಪರ್ಚೇಸ್ ಮಾಡಿ ಜಾಗ.
2004ರಲ್ಲಿ ಟೋಟಲ್ ಎಷ್ಟಿತ್ತು ದನ?
ಮಾತ್ರ ಅಂದಾಜು.
ಹಾಂ ಹಾಂ
ಆ ಕಡೆ ಹೆಣ್ಣು ಹಸುಗಳು ಹಾಗೆ ಕರುಗಳನ್ನು ಒಂದು ಕಡೆ ಕಟ್ಟಿದ್ದಾರೆ.
ಮತ್ತೆ ವರ್ಷ ಆಯ್ತಲ್ಲ?
ಈ ಕಡೆ ಗಂಡು ಹಸುಗಳನ್ನೆಲ್ಲ ಕಟ್ಟಿ ಹಾಕಿದ್ದಾರೆ.
ಇಲ್ಲಿ ಗಂಡು ಹಸುಗಳೆಲ್ಲ ಈ ಕಡೆಯಾ?
ಕೆಲವರು ಹೊರಗೆ ಮನೆ ಸಾಕಿ ನಾವಿಲ್ಲಿ ಮತ್ತೆ ಇಲ್ಲಿ ಜಾಸ್ತಿ ತುಂಬ ಹೊರಗೆಲ್ಲ ಕಟ್ಟಿ ಹಾಕಿತ್ತು, ಜಾಗ ಇಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ಹೊರಗಡೆ ಗೋಶಾಲೆಗೆ ಜಾಗ ಎಲ್ಲ ಉಂಟಲ್ಲ.
ಹೌದು, ನಾವು ಅಲ್ಲಿಗೆ ಹೋಗಿದ್ವಿ.
ಹೌದಾ?
ಹಾಂ.
ಒಂದು 50-60ವರೆಗೆ ಅಲ್ಲಿ ಕಳಿಸಿದ್ದೇವೆ.
ಹಾಂ ಹಾಂ
ಮತ್ತೆ ಸ್ವಲ್ಪ ನಮ್ಮ ಈ ಕೇರಳ ಈ ಸೈಡ್ ಎಲ್ಲ ಉಂಟಲ್ಲ, ತಿರುವನಂತಪುರವರೆಗೆ.
ಹಾಂ ಹಾಂ ಹಾಂ
ಮತ್ತೆ ಅನಂತ ಪದ್ಮನಾಭ ಟೆಂಪಲ್ ಉಂಟಲ್ಲ, ಇಲ್ಲಿ ತಿರುವನಂತಪುರ.
ಹಾಂ ಹಾಂ ಹೌದು.
ಅಲ್ಲಿ ಒಂದು 15 ದನಗಳನ್ನು ಕೊಟ್ಟಿದ್ದೇವೆ.
ಹಾಂ ಹಾಂ
ಸುರೇಶ್ ಗೋಪಿ ಎಲ್ಲ ಬಂದಿದ್ದರು.
ಓ.
ಅವರೆಲ್ಲ ನೋಡಿ ಅಲ್ಲಿಗೆ ಅನಂತ ಪದ್ಮನಾಭ ಟೆಂಪಲ್ಗೆ ಅಭಿಷೇಕಕ್ಕೆ ಇದರದ್ದೇ ಹಾಲು ಆಗ್ಬೇಕಂತ ಹೇಳಿ.
ಹಾಂ ಊರಹದ ಹಸು ಇದೆ. ಹಾಂ.
ಮೊದಲೆಲ್ಲ ಅಲ್ಲಿ ಪ್ಯಾಕೆಟ್ ಹಾಲನ್ನು ಅಭಿಷೇಕ ಮಾಡುವಂತೆ.
ಹಾಂ
ಅವರು ಇಲ್ಲಿ ಬಂದಿದ್ದಾರೆ, ಅದನ್ನು ನೋಡಿ ಅವರಿಗೆ ಭಾರಿ ಖುಷಿ ಆಯಿತು.
ಹಾಂ ಹಾಂ ಹಾಂ
ಹಾಗೆ ಇಲ್ಲಿಂದ 10-15 ಜನಗಳು ಕೊಂಡೋಗಿದ್ದಾರೆ. ನಾವೆಲ್ಲ ಹೋಗಿದ್ದೇವೆ ಯಾಕೆ.
ಹಾಂ, ಇದೆಷ್ಟು ಜನ ಇದೆ ಇದು ನೋಡಿಕೊಳ್ಳಿಕ್ಕೆಲ್ಲ ಈಗ?
ಈಗ ಐದು ಜನ ಇದ್ದೇವೆ. ಒಂದು ಮೂರು ಜನ ಹುಲ್ಲೆಲ್ಲ ತರಲಿಕ್ಕಿದ್ದಾರೆ. ನಾವೊಂದಿಬ್ರು.
ಊರ ಜನ ಮತ್ತೆ?
ಹುಲ್ಲೆಲ್ಲ ನಮ್ಮ ನೆಟ್ಟು ಬೆಳೆಸಿದುಂಟು, ಒಂದು 5 ಎಕರೆಯಲ್ಲಿ.
ಓ.
ಅದನ್ನು ಬರುವಾಗ ದಾರಿಯಲ್ಲಿ ಕಾಣ್ತದೆ ಅಲ್ಲಿ.
ಹಾಂ ಹಾಂ
ಸ್ವಲ್ಪ ಕೆಳಗೆಲ್ಲ ಅದು ಒಟ್ಟು 9 ಎಕರೆ ಜಾಗ ಉಂಟು.
ಹಾಂ ಹಾಂ ಮತ್ತೆ ಹಿಂಡಿ ಎಲ್ಲ ದನಕ್ಕೆ ಇಲ್ಲಿ?
ಎಲ್ಲ ಕೆಲವರು ಡೊನೇಟ್ ಮಾಡ್ತಾರೆ ಅದು. ಮತ್ತೆ ಇಲ್ಲಿ ಮಹಿಳಾ ಪರಿಷತ್ ಅಂತ ಉಂಟಲ್ಲ, ಬದಿ ಮೀಟ ಬದಿ ಅಂತ.
ಹಾಂ ಹಾಂ
ಒಂದು 15 ದಿವಸಕ್ಕಾಗುವಷ್ಟು ಅವರು ಎಲ್ಲ ಒಟ್ಟು ಮಾಡಿ ಅವರು ಕೊಡ್ತಾರೆ.
ಓಕೆ ಓಕೆ
ಮತ್ತೊಂದು ಒಂದು ವಾರಕ್ಕಾಗುವಷ್ಟು ಒಬ್ರು ಬ್ಯಾಂಗ್ಳೂರ್ನವರೊಬ್ರು ಡಾಕ್ಟ್ರು ಕೊಡ್ತಾರೆ.
ಹಾಂ ಹಾಂ
ಮತ್ತೆ ಉಳಿದದ್ದು ಇಲ್ಲೇ ಹೀಗೆ. ಅಂದ್ರೆ ಇದಕ್ಕೆ ಇನ್ಕಮ್ ಜಾಸ್ತಿ ಇಲ್ಲ ನೋಡಿ.
ಹೌದು.
ಹಾಗಾಗಿ ಸ್ವಲ್ಪ ಕಷ್ಟ. ಪಿಕಪ್ ಮಾಡಿಕೊಂಡು ಹೋಗ್ತಾರೆ ಕೃಷಿಯವರಿಗೆ, ಕೃಷಿಯವರು ತೋಟದವರಿಗೆ.
ಹಾಂ, ತೋಟಕ್ಕೆಲ್ಲ ಹಾಕ್ಲಿಕ್ಕೆ. ಹಾಂ, ಒಂದು ಬಟ್ಟಿಗೆ 70 ರೂಪಾಯಿಗೆ ಮಾರ್ತೀರಾ?
80.
80. ಹಾಂ.
ಮತ್ತೆ ಕೆಲವು ದೇವಸ್ಥಾನಗಳಿಗೆ ಹಾಗೆಲ್ಲ ಗುಡಿಸಿ, ಅಂಗಳ ಗುಡಿಸಿ ಹಾಗೆಲ್ಲ.
ಹಾಂ, ಮತ್ತೆ ಗೋಮೂತ್ರವನ್ನು?
ಗೋಮೂತ್ರವನ್ನು ಕೃಷಿ, ಅದೇ ಕೃಷಿಯವರಿಗೆ. ಕೃಷಿಯವರೆಲ್ಲ ಈ ಜೀವಾಮೃತ ಅಂತದೆಲ್ಲ ಮಾಡಿ
ಮಾಡ್ತಾರೆ, ಕರೆಕ್ಟ್. ಹಾಂ ಹಾಂ
ಕೆಮಿಕಲ್ ಎಲ್ಲ ಹಾಕೋದಕ್ಕಿಂತ ಇದು ಹಾಕಿದ್ರೆ
ಹೌದು, ಕೃಷಿಗೆಲ್ಲ ಒಳ್ಳೆಯದು. ನೀರಿನ ವ್ಯವಸ್ಥೆ ಎಲ್ಲ ಉಂಟಾ ಇಲ್ಲಿ ಸರಿಯಾಗಿ?
ನೀರಿನ ವ್ಯವಸ್ಥೆ ಬೇಕಾದಷ್ಟು. ಮೂರು ಬೋರ್ ಇದೆ. ಬೇಕಾದಷ್ಟು ನೀರು.
ಹಾಂ ಹಾಂ
ಎಲ್ಲ ಡೊನೇಟ್ ಮಾಡಿದವರೆ ಮೊದಲು ಇಲ್ಲಿ ಆಗುವಾಗ, ಗೋಶಾಲೆ ಆಗುವಾಗ.
ಹ್ಞೂ ಹ್ಞೂ
ಇಲ್ಲಿ ಸಾಧಾರಣ 75% ನಡೆಯುವುದು ಡೊನೇಷನ್.
ಹಾಂ, ಆಗಲಿ. ನಿಮ್ಮ ಹೆಸರು ಸರ್?
ಲಕ್ಷ್ಮೀನಾರಾಯಣ ಅಂತ.
ಹಾಂ. Thank you.